ನಾಳೆ ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ಬಂದ್ಗೆ ಬೆಂಬಲಿಸುವಂತೆ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕೆಎಸ್ಆರ್ಟಿಸಿ ಬಸ್ ಡ್ರೈವರ್ ಕಂಡಕ್ಟರ್ಗೆ ಶುಕ್ರವಾರ ಗುಲಾಬಿ ಹೂ ನೀಡಿ ಕರವೇ ಕಾರ್ಯಕರ್ತರು ಮನವಿಯನ್ನ ಮಾಡಿಕೊಂಡರು.
ಜೊತೆ ಕೊಡ್ಬೇಕು.
ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆಗೆ ಆರು ಗಂಟೆ ಮಟ್ಟ ನಿಮ್ಮ ಅಂಗಡಿ ಬಂದ್ ಮಾಡ್ಕೋಬೇಕು ನಾವು.
ಯಾವುದೇ ಅನಾಹುತಗಳಿಗೆ ನಾವು ಜವಾಬ್ದಾರರಲ್ಲ. ಹಾ ಹಾ.
ಮಹಾರಾಷ್ಟ್ರ ಸಾರಿಗೆ ಬಸ್ ಸಿಬ್ಬಂದಿಗಳು ಗುಲಾಬಿ ನೀಡಿ ಬಂದ್ಗೆ ಬೆಂಬಲಿಸಲು ಮನವಿ ಮಾಡಿದ ಅವರು, ನಾಳೆ ಕರ್ನಾಟಕ ಬಂದ್ ಇದೆ, ರಾಜ್ಯಕ್ಕೆ ಬಸ್ ತರಬೇಡಿ, ಏನಾದರೂ ಅನಾಹುತ ಆದ್ರೆ ನಾವು ಜವಾಬ್ದಾರರಲ್ಲ, ನಾಳೆಯ ಬಂದ್ಗೆ ಬಸ್ ಓಡಿಸದಂತೆ ಮನವಿಯನ್ನ ಮಾಡಿಕೊಂಡ್ರು. ಕರವೇ ಶಿವರಾಮೇಗೌಡ ಬಣ ಜಿಲ್ಲಾಧ್ಯಕ್ಷ ವಾಜಿದ್ ಹಿರೇಕೊಡಿ ನೇತೃತ್ವದಲ್ಲಿ ಮನವಿಯನ್ನ ಮಾಡಿಕೊಂಡ್ರು.
ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಮಟನು ಎಲ್ಲ ಇವು ಚಾಲಕರು ನಮ್ಗೆ ಬೆಂಬಲ ಕೊಟ್ಟು ಹೋರಾಟಕ್ಕೆ ಬಂದು ಭಾಗಿಯಾದ್ರಂದ್ರೆ ನಾವು ಎಲ್ಲರನ್ನೂ ಶಾಂತ ರೀತಿಯಿಂದ ಹೋರಾಟವನ್ನು ನಡೆಸ್ತಾ ಇದ್ವಿ. ಇಲ್ಲ ಕೂಡ ಅವ್ರು ಬಂದ್ ಮಾಡಲಿಲ್ಲ ಅಂದ್ರೆ ಆ ಬಂದ್ಗೆ ಜವಾಬ್ದಾರಿ ನಾವಿಲ್ಲ. ಯಾರಾದ್ರೂ ಏನೋ ಕಲ್ಲು ಒಗೆದ್ರು, ಹೊಡೆದ್ರು, ಪಡೆದ್ರು ಅಂತ ಅದಕ್ಕೆ ನಾವು ಜವಾಬ್ದಾರಿನೂ ನಾವು ತಗೊಳ್ಳೋದಿಲ್ಲ. ಅದಕ್ಕಾಗಿ ಶಾಂತ ರೀತಿಯಿಂದ ನೀವು ಬಂದ್ ಮಾಡಿ ನಮ್ಗೆ ಬೆಂಬಲವನ್ನು ಕೊಡ್ಬೇಕಂತೇಳಿ ನಾವು ಇವತ್ತಿಂದ ಅವರಿಗೆ ಮನವಿಯನ್ನು ಮಾಡ್ಕೊತಾ ಇದ್ವಿ.
Raj Hiremath, K M M Kannada news, Belagavi.